ಎಲ್ರಿಗೂ ನಮಸ್ಕಾರ. ಕೇಳಿಸ್ತಾ ಇದೆಯಾ? ಹೇಗಿದ್ದೀರಾ? Firstly thank you so much ಇಲ್ಲಿ ಬಂದಿದ್ದಕ್ಕೆ. ಚಳಿಲೂ ಬಂದಿದ್ದೀರಾ. ಅವ್ರ ಬಗ್ಗೆ ಏನು ಹೇಳೋದು, ಬಟ್ ಫಸ್ಟ್ ರೀಗಲ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ತುಂಬ ಖುಷಿ ಆಯಿತು ಈ ಸ್ಟೋರ್ ಓಪನಿಂಗ್ಗೆ. ಕೇರಳ ಕೇರಳ ಜ್ಯುವೆಲರ್ಸ್ ಇವರು ಫಸ್ಟ್ ಟೈಮ್ ಕಮನಹಳ್ಳಿಲಿ ಅವ್ರದ್ದು ಫಸ್ಟ್ ಶೋರೂಮ್ ಓಪನ್ ಮಾಡ್ತಿದ್ದಾರೆ. ಹೋಲ್ಸೇಲರ್ಸ್ ಇರೋದ್ರಿಂದ ಚಿನ್ನದ ಒಡವೆಗಳು ನಮಗೆ ಗೊತ್ತು, ಹಬ್ಬದ ಟೈಮಲ್ಲಿ ನಾವು ತುಂಬ ಒಡವೆಗಳೆಲ್ಲ ಶಾಪಿಂಗ್ ಮಾಡ್ತೀವಿ. ಮಾರುಕಟ್ಟೆಗಿಂತ ಕಡಿಮೆ ಬೆಲೆ, ವೆರೈಟಿ ಡಿಸೈನ್ಸ್ಗಳು, ಬ್ಯೂಟಿಫುಲ್ ಶೋರೂಮ್ ಎಲ್ಲ ತುಂಬ ಚೆನ್ನಾಗಿದೆ. So I am wishing them all the very best and good luck ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೀಗಲ್ ಜ್ಯುವೆಲರ್ಸ್ ಖಂಡಿತವಾಗ್ಲೂ ಚೆಕ್ಔಟ್ ಮಾಡಿ. Okay, thank you. Thank you ma'am. ಎಲ್ರಿಗೂ ನಮಸ್ಕಾರ. ಕೇಳಿಸ್ತಾ ಇದೆಯಾ? ಹೇಗಿದ್ದೀರಾ? Firstly thank you so much ಇಲ್ಲಿ ಬಂದಿದ್ದಕ್ಕೆ. ಚಳಿಲೂ ಬಂದಿದ್ದೀರಾ. ಅವ್ರ ಬಗ್ಗೆ ಏನು ಹೇಳೋದು, ಬಟ್ ಫಸ್ಟ್ ರೀಗಲ್ ಬಗ್ಗೆ ಹೇಳ್ಬಿಡ್ತೀನಿ. ಸೊ ತುಂಬ ಖುಷಿ ಆಯಿತು ಈ ಸ್ಟೋರ್ ಓಪನಿಂಗ್ಗೆ. ಕೇರಳ ಕೇರಳ ಜ್ಯುವೆಲರ್ಸ್ ಇವರು ಫಸ್ಟ್ ಟೈಮ್ ಕಮನಹಳ್ಳಿಲಿ ಅವ್ರದ್ದು ಫಸ್ಟ್ ಶೋರೂಮ್ ಓಪನ್ ಮಾಡ್ತಿದ್ದಾರೆ. ಹೋಲ್ಸೇಲರ್ಸ್ ಇರೋದ್ರಿಂದ ಚಿನ್ನದ ಒಡವೆಗಳು ನಮಗೆ ಗೊತ್ತು, ಹಬ್ಬದ ಟೈಮಲ್ಲಿ ನಾವು ತುಂಬ ಒಡವೆಗಳೆಲ್ಲ ಶಾಪಿಂಗ್ ಮಾಡ್ತೀವಿ. ಮಾರುಕಟ್ಟೆಗಿಂತ ಕಡಿಮೆ ಬೆಲೆ, ವೆರೈಟಿ ಡಿಸೈನ್ಸ್ಗಳು, ಬ್ಯೂಟಿಫುಲ್ ಶೋರೂಮ್ ಎಲ್ಲ ತುಂಬ ಚೆನ್ನಾಗಿದೆ. So I am wishing them all the very best and good luck ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ರೀಗಲ್ ಜ್ಯುವೆಲರ್ಸ್ ಖಂಡಿತವಾಗ್ಲೂ ಚೆಕ್ಔಟ್ ಮಾಡಿ. Okay, thank you. Thank you ma'am.